ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nagu Aduge channel ಗೆ ಸ್ವಾಗತ. ಇವತ್ತು ನಾನು ಜೋಳದ ರೊಟ್ಟಿನ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಸಲ ನಾನು ಜೋಳದ ರೊಟ್ಟಿನ ಮಾಡಿ ಹಿಟ್ಟನ್ನು ಹಾಳು ಮಾಡಿ ಬಿಸಾಕಿದ್ದೀನಿ, ಬಂದೇ ಇರಲಿಲ್ಲ. ಈ ಥರ ಮಾಡಿದ ಮೇಲೆ ತುಂಬಾ ಚೆನ್ನಾಗಿ ಬಂತು. ನೋಡಿ ಹೇಗೆ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. 1.5 ಕಪ್ಪಷ್ಟು ನಾನು ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ. ಮಧ್ಯಕ್ಕೆ ಈ ಥರ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಸೈಡಲ್ಲಿ ನೀರನ್ನು ಈ ಥರ ಬಿಸಿ ಇಟ್ಕೊಂಡಿದ್ದೀನಿ, ಕುದೀತಾ ಇದೆ. ಈ ನೀರನ್ನು ನಾನು ಸ್ವಲ್ಪ ಸ್ವಲ್ಪ ಹಾಕಿ ಹಿಟ್ಟನ್ನು ನಾದ್ಕೊತಾ ಇದ್ದೀನಿ. ತುಂಬ ಬಿಸಿ ಇರುತ್ತೆ, ಒಂದೇ ಸಲ ಇದು ಮಾಡ್ಕೊಳ್ಬಾರ್ದು. ನೋಡಿ ಈ ಥರ ಹಾಕಿ ನಾನು ಹಿಟ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬಾ ಬಿಸಿ ಇದೆ, ಕೈಗೆ ಸ್ವಲ್ಪ ಬಿಸಿ ತಾಗ್ತಾ ಇದೆ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಈ ಥರ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ನೋಡಿ ಈ ಥರ ನಾದ್ಕೊಂಡಿದ್ದೀನಿ. ಎರಡು ಕೈಯಿಂದ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಹಿಟ್ಟು ತುಂಬಾ ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ ಈ ಥರ ಪೇಪರ್ ನಾನು ಕೈ ಚೀಲಗಳನ್ನು ತೊಗೊಂಡಿದ್ದೀನಿ. ಇದನ್ನು ಇವಾಗ ನಾನು ಈ ಥರ ಯಾವ ಸೈಡ್ ಬೇಕಾದರೂ ತೊಗೋಬೋದು. ಈ ಥರ ಒಂದು ಕೈ ಚೀಲ ತೊಗೊಂಡಿದ್ದೀನಿ. ಇದನ್ನು ಇವಾಗ ನಾನು ಈ ಥರ ಹರ್ಕೊತಾ ಇದ್ದೀನಿ. ನೋಡಿ ನೀಟಾಗಿ ಈ ಥರ ಹರ್ಕೊತಾ ಇದ್ದೀನಿ. ಓಕೆನಾ? ನೀಟಾಗಿ ಈ ಥರ ಹರಿದ್ಬಿಟ್ರೆ ಬರುತ್ತೆ ಅದು. ಈ ಥರ ಹರ್ಕೊತಾ ಇದ್ದೀನಿ. ಈ ಥರ ಹರ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಡಲ್ ಕಟ್ ಮಾಡ್ಕೊತಾ ಇದ್ದೀನಿ. ನಾವು ರೌಂಡ್ ಶೇಪ್ ಬೇಕಾದರೂ ಕಟ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ನಮಗೆ ರೌಂಡ್ ಶೇಪ್ ಬೇಡ ಅಂತಂದರೆ ನಾವು ಇದೇ ಥರ ಚೌಕದಲ್ಲಿ ಕೂಡ ಕಟ್ ಮಾಡಿ ಇಟ್ಕೋಬೋದು. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಮತ್ತು ಒಂದು ಪ್ಲಾಸ್ಟಿಕ್ಕನ್ನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದೇ ಬಟ್ಟೆ ಕವರಾದರೂ ಬರುತ್ತೆ. ಅದನ್ನು ಈಗ ಲಟ್ಟಣಿಗೆ ಕೋಲಿಗೆ ನಾನು ಸುತ್ಕೊತಾ ಇದ್ದೀನಿ. ನೀಟಾಗಿ ಈ ಥರ ಸುತ್ಕೊಳ್ಬೇಕು. ತುಂಬ ಜನ ನಿಮಗೆ ಜೋಳದ ರೊಟ್ಟಿನ ಮಾಡಿ ತೋರಿಸಿದ್ದಾರೆ, ತುಂಬ ಥರ ಮಾಡಿ ತೋರಿಸ್ತಾರೆ. ಈ ಥರ ಪ್ಲಾಸ್ಟಿಕ್ಕನ್ನು ಸುತ್ತಾರೆ, ಹಾಗೇನೂ ಮಾಡ್ತಾರೆ, ಕೈಯಲ್ಲೂ ಬಡಿತಾರೆ. ಈ ಥರ ಎಲ್ಲ ಮಾಡಿ ತೋರಿಸಿದ್ದಾರೆ. ನನಗೆ ಕೈಲಿ ಬಡಿಲಿಕ್ಕೆ ಬರಲಿಲ್ಲ. ಈ ಥರ ಪ್ಲಾಸ್ಟಿಕ್ ಸುತ್ತಿ ತುಂಬ ಜನ ಮಾಡಿದ್ದಾರೆ. ಆದರೆ ನಾನು ಮಾಡೋ ಥರ ಒಂದು ಸಲ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೀಟಾಗಿ ಈ ಥರ ಸುತ್ಕೊಂಡಿದ್ದೀನಿ. ನೋಡಿ ಈ ಥರ ಸುತ್ಕೊಂಡಿದ್ದೀನಿ. ಇವಾಗ ಎರಡು ರಬ್ಬರ್ ಬ್ಯಾಂಡನ್ನು ತೊಗೊಂಡಿದ್ದೀನಿ. ರಬ್ಬರ್ ಬ್ಯಾಂಡನ್ನು ನೀಟಾಗಿ ಎರಡು ಕಡೆ ಹಾಕೋತಾ ಇದ್ದೀನಿ. ಎಷ್ಟೋ ತಂದಿಟ್ಕೊಂಡಿದ್ದೆ ನಾನು, ಅದನ್ನೇ ಹಾಕ್ತಾಯಿದ್ದೀನಿ.
ಈ ಥರ ಎರಡು ಕಡೆಯೂ ನಾನು ನೀಟಾಗಿ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಕವರ್, ಈ ಥರ ಕವರಲ್ಲಾದರೂ ಬರುತ್ತೆ. ನಾನು ಪ್ಲಾಸ್ಟಿಕ್ ಸುತ್ತಕೊಂಡಿದ್ದೀನಿ. ಇದು ಸ್ವಲ್ಪ ದಪ್ಪ ಅನಿಸುತ್ತೆ ಅಂತ ನಾನು ಅದು ಸುತ್ತಿಲ್ಲ. ಅದು ಕೂಡ ಬರುತ್ತೆ, ತೆಳುವಾಗಿದ್ದರೆ ಅದು ಕೂಡ ಬರುತ್ತೆ. ಹಿಟ್ಟನ್ನು ನಾನು ಮತ್ತೊಂದು ಸಲ ಕೈಯಿಂದ ನಾದ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಈ ಥರ ತಗೊಂಡಿದ್ದೀನಿ. ಇವಾಗ ನೋಡಿ, ಈ ಪೇಪರ್ ಮೇಲೆ ಹಾಕಿ ನಾನು ಬಟ್ಟೆ ಚೀಲ ಇರುತ್ತಲ್ವ, ಅದೇ ಚೀಲದ ಮೇಲೆ ಸ್ವಲ್ಪ ಒಣ ಹಿಟ್ಟನ್ನೇ ಹಾಕ್ಕೊಂಡು ಬರಿತಾ ಇದ್ದೀನಿ. ನೋಡಿ, ಕೈಯಲ್ಲೇ ಈ ಥರ
ಹೀಗೇನೆ ಬಡಿಬಹುದು, ತಿರುಗುತ್ತೆ ಅದು ಸ್ವಲ್ಪ ಈ ಥರ. ಮತ್ತೆ ನಾವು ಹಿಟ್ಟು ಬೇಕಾದರೆ ಸ್ವಲ್ಪ ಸ್ವಲ್ಪ ಈ ಥರ ಹಾಕ್ಕೋಬೋದು. ಈ ಥರ ನಾವು ಪ್ಲಾಸ್ಟಿಕ್ಕನ್ನೇ ಹೀಗೆ ತಿರ್ಸ್ತಾ ಬಂದರೆ ನಾವು ತಿರುಗುತ್ತೆ. ಈ ಥರ ಮಾಡಬೇಕಾದ್ರೆ ನಾವು ದೊಡ್ಡ ಸೈಜಲ್ಲಿ ಮಾಡ್ಕೊತಾ ಹೋಗ್ಬೋದು. ಇಲ್ಲ ನಮಗಿದು ಸರಿ ಆಗಲ್ಲ ಅಂತಾದರೆ ಸ್ವಲ್ಪ ಹಿಟ್ಟನ್ನು ಹೀಗೆ ಹಾಕಿ ಈ ಥರ ಪ್ಲಾಸ್ಟಿಕ್ಕಲ್ಲಿ ನಾವು ಎಷ್ಟು ತೆಳುವ ಬೇಕೋ ಅಷ್ಟು ತೆಳುವ ಮಾಡ್ಕೋಬೋದು. ಇದು ಪೇಪರಿಗೆ ಕೂಡ ಅಂಟಲ್ಲ, ತುಂಬ ನೀಟಾಗಿ ಬರುತ್ತೆ.
ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ನೀಟಾಗಿ ಒರ್ಕೊಳ್ಬೋದು.
ನಿಮಗೆ ಯಾವ ಸೈಜಲ್ಲಿ ಬೇಕೋ.
ಇವಾಗ ಇದು ರೆಡಿಯಾಗಿದೆ ನೋಡಿ. ನಾನು ಹಂಚನ್ನು ಕಾಸಲಿಕ್ಕೆ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಈ ಥರ ನೀರು ಹಚ್ಚಿ ಬೇಯಿಸ್ಕೊತಾ ಇದ್ದೀನಿ. ಎಷ್ಟು ತೆಳುವ ಬೇಕೋ ಅಷ್ಟು ತೆಳುವ ನಾವು ಮಾಡಿ ತೆಗಿಬೋದು. ಒಂದು ಚೂರು ಕೈಗಾಗಲಿ ಪ್ಲಾಸ್ಟಿಕ್ಕಿಗಾಗಲಿ ಅಂಟಲ್ಲ. ನೋಡಿ, ಈ ಥರ ಬೇಯಿಸ್ಕೊತಾ ಇದ್ದೀನಿ ಎರಡು ಸೈಡು. ನೋಡಿ, ಈ ಥರ ಬಬಲ್ಸ್ ಎಲ್ಲ ಬರ್ತಾ ಇದೆ. ನೀಟಾಗಿ ಎರಡು ಸೈಡು ನಾವು ಬೇಯಿಸ್ಕೊಳ್ಬೇಕು. ಮತ್ತೆ ಒಂದು ರೊಟ್ಟಿನ ಮಾಡ್ತಾಯಿದ್ದೀನಿ. ಅದೇ ಥರ ಚೀಲದ ಮೇಲೆ ಹಾಕ್ಕೊಂಡು ನಾನಿವಾಗ ಕೈಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಲಟಂಗಿ ಕೋಲೇನು ತಗೋತಾ ಇಲ್ಲ ನೋಡಿ, ಕೈಯಲ್ಲೇ ಈ ಥರ ನೀಟಾಗಿ ನಾವು ಒರ್ಕೋತಾ ಹೋಗ್ಬೋದು, ಬಡಿತಾ ಹೋಗ್ಬೋದು. ನಾನು ಕಲ್ ಮೇಲೆ ಮಾಡಿದಾಗ ತುಂಬ ಸಲ ಹರಿದರ್ದು ಹೋಗಿದೆ, ಕೈಗೆ ಅಂಟೋದಾಗಲಿ ಕಲ್ಲಿಗೆ ಅಂಟೋದಾಗಲಿ ಆಗ್ತಿತ್ತು. ಈ ಥರ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಿಕೊಂಡು, ಪ್ಲಾಸ್ಟಿಕ್ಕಲ್ಲ ಬಟ್ಟೆ ತರ್ತೀವಲ್ಲ ಆ ಕವರಲ್ಲಿ ಯೂಸ್ ಮಾಡಿಕೊಂಡು ಮಾಡಿದೆ. ಆವಾಗ ತುಂಬಾ ಚೆನ್ನಾಗಿ ಬಂತು.
ನೋಡಿ, ಎಷ್ಟು ತೆಳುವ ಬೇಕಾದರೂ ನಾವು ಮಾಡ್ಕೊಳ್ಬೋದು. ನೋಡಿ, ಇದು ಕೂಡ ಇವಾಗ ರೆಡಿ ಆಯಿತು. ಎಷ್ಟು ತೆಳುವಾಗಿ ಬಂದಿದೆ ಅಂತ ತುಂಬ ಫಾಸ್ಟಾಗಿ ಕೂಡ ಮಾಡ್ಕೊಳ್ಬೋದು. ನಾವು ಕಲ್ ಮೇಲೆ ಒರಿಬೇಕಾದ್ರೆ ಈ ಥರ ತಿರುಗೋದೇ ಇಲ್ಲ, ನಮಗೆ ಕೈಗೆ ಅಂಟತ್ತೆ ಇಲ್ಲ ಕಲ್ಲಿಗೆ ಅಂಟ್ಕೊಳ್ಳುತ್ತೆ. ನೋಡಿ, ಇದು ಈ ಥರ ತಿರ್ಸ್ಬಿಟ್ರೆ ಚೆನ್ನಾಗಿ ಬರುತ್ತೆ. ನಮಗೆ ಈ ಥರ ರೊಟ್ಟಿ ಬಡಿಲಿಕ್ಕೆ ಬರಲ್ಲ ಅಂದವ್ರು ಕೂಡ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ರೊಟ್ಟಿನ ನಾನು ಈ ಥರ ಬೇಯಿಸ್ಕೊತಾ ಇದ್ದೀನಿ. ತುಂಬ ಫಾಸ್ಟಾಗಿ ಕೂಡ ಮಾಡ್ಬೋದು. ಇದು ಕೂಡ ಇವಾಗ ರೆಡಿ ಆಯಿತು. ಇದ್ರ ಜೊತೆ ನಾನು ನವಿಲುಕೋಲು ಹುಡಿ ಪಲ್ಯ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕೊಸಂಬರಿ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಈ ಥರ ರೊಟ್ಟಿ ಮಾಡಿ ನೋಡಿ. ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂದವ್ರು ಕೂಡ ರೊಟ್ಟಿ ಮಾಡಲಿಕ್ಕೆ ಶುರು ಮಾಡ್ತೀರಾ, ತುಂಬಾ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.